ನಿತ್ಯ ಜೀವನದಲ್ಲಿ ಕಗ್ಗ ಭಾಗ ನಾಲ್ಕು. ಕವನ ನೆನಪಿಗೆ ಸುಲಭ. ಕವಿಯಲ್ಲ ವಿಜ್ಞಾನಿಯಲ್ಲ ಬರಿತಾರಾಡಿ ಅವನರಿವಿಗೆಟಕುವ ಒಲೊಂದಾತ್ಮನಯವ ಹವಣಿಸಿದನದನು ಪಾಮರ ಜನರ ಮಾತಿನಲಿ ಕವನ ನೆನಪಿಗೆ ಸುಲಭ ಮಂಕುತಿಮ್ಮ. ನಾನು ಕವಿಯಲ್ಲ, ವಿಜ್ಞಾನಿಯೂ ಅಲ್ಲ, ಬರೀ ತಾರಾಡಿ. ನನ್ನ ಅರಿವಿಗೆ ಎಟುಕಿದ್ದನ್ನು ಆತ್ಮದೊಂದಿಗೆ ಅನುನಯಿಸಿ ಸಾಮಾನ್ಯ ಜನರ ಮಾತಿನಲ್ಲಿ ಹೊಂದಿಸಿ ಬರೆದಿದ್ದೇನೆ. ಮನಸ್ಸಿಗೆ ಬೇಗ ಸ್ಮರಣೆಯಲ್ಲಿ ಉಳಿಯಲಿ, ನಿತ್ಯ ಪಾರಾಯಣಕ್ಕೆ ಸುಲಭವಾಗಲಿ, ಕವನ ನೆನಪಿಗೆ ಸುಲಭವೆಂದು ಇದನ್ನು ಪದ್ಯದ ರೂಪದಲ್ಲಿ ಬರೆದಿದ್ದೇನೆ ಎಂದು ಹೇಳುತ್ತಾರೆ ಮಾನ್ಯ ಗುಂಡಪ್ಪನವರು.